KR ನಗರ ಎಲ್ಲ ಗ್ರಾಮ ಪಂಚಾಯತಿಗಳು ಭೇಟಿ ನೀಡ್ತಾ ಇದೆ. ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಗೆಲ್ತೀರಾ ಅಂತೇಳಿ ಹೇಳ್ತಾ ಇರ್ತಾರೆ.
JDS ಕೊಟ್ಟಂಥ ಕಾರ್ಯಕ್ರಮ ಯಾವುದೇ ಪಕ್ಷ ಕೊಟ್ಟಿಲ್ಲ. ಕುಮಾರಣ್ಣಗೆ ಓಟ್ ಹಾಕಬೇಕು ಅನ್ನೋ ಒಂದು ಮನಸ್ಸು ಎಲ್ಲರೂ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಮತದಾರರಿಗೂ ಸಹ ಇದೆ.
ಮಂಡ್ಯ ಕ್ಷೇತ್ರದ ಲೋಕಸಭಾ ರಣಕಣ ರಂಗೇರಿದೆ. ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ಜೋರಾಗಿದೆ. ಕಾಂಗ್ರೆಸ್ನಿಂದ star chandru ಅಭ್ಯರ್ಥಿಯಾಗಿ ಕಣದಲ್ಲಿದ್ದರೆ, ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ hd kumaraswamy ಅವರು ಕಣದಲ್ಲಿದ್ದಾರೆ. ಇದೀಗ ಕಾಂಗ್ರೆಸ್ ಅಭ್ಯರ್ಥಿ star chandru KR ನಗರದ ಶಾಸಕ ರವಿಶಂಕರ್ ಅವರೊಂದಿಗೆ ಕೆಆರ್ ಪೇಟೆಯಲ್ಲಿ ಭರ್ಜರಿ ಪ್ರಚಾರದಲ್ಲಿ ತೊಡಗಿ ಕಾಂಗ್ರೆಸ್ಗೆ ಮತ ಹಾಕುವಂತೆ ಕೇಳಿಕೊಂಡಿದ್ದಾರೆ. ಜೆಡಿಎಸ್ ಹಾಗೂ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದಕ್ಕೆ ಟಕ್ಕರ್ ಕೊಟ್ಟಿರುವ ಕೆಆರ್ ಪೇಟೆಯ ಶಾಸಕ ಮಂಜುನಾಥ್ ಅವರು ಕಾಂಗ್ರೆಸ್ನ ದುರಾಡಳಿತದ ಬಗ್ಗೆ ಹೇಳುತ್ತಾ ಬಿಜೆಪಿ ಹಾಗೂ ಜೆಡಿಎಸ್ ಅಭ್ಯರ್ಥಿ hd kumaraswamy ಅವರನ್ನ ಬೆಂಬಲಿಸುವಂತೆ ಕೋರಿದ್ದಾರೆ. kumaraswamy ಅವರ ಆಡಳಿತಾವಧಿಯಲ್ಲಿ ನಡೆದ ಜನಪರ ಕಾರ್ಯಗಳನ್ನ ಜನರಿಗೆ ತಿಳಿಸಿದ್ದಾರೆ. ಈ ಮೂಲಕ ಮಂಡ್ಯ ರಣಕಣದಲ್ಲಿ ಟಾಕ್ ವಾರ್ ಶುರುವಾಗಿದೆ. ಮಂಡ್ಯ ಜನತೆ ಯಾರ ಕೈ ಹಿಡಿಯಲಿದ್ದಾರೆ ಎಂಬುದನ್ನ ಕಾದು ನೋಡಬೇಕಿದೆ.
KR ನಗರ ಎಲ್ಲ ಗ್ರಾಮ ಪಂಚಾಯತಿಗಳು ಭೇಟಿ ನೀಡ್ತಾ ಇದೆ. ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಗೆಲ್ತೀರಾ ಅಂತೇಳಿ ಹೇಳ್ತಾ ಇರ್ತಾರೆ.
ನಮ್ಮ star chandru ಅವರ ಸ್ಟ್ರೆಂತ್ ಏನು ಸರ್?
star chandru ಸ್ಟ್ರೆಂತ್ ಅನ್ನೋದು ನಮ್ಮ ನಾಯಕರುಗಳ ಜೊತೆಗೂಡಿ ಇದು ಕೆಲಸ ಮಾಡೋದೇ ಒಂದು ಸ್ಟ್ರೆಂತು.
ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕಾದ್ರೆ ಏನೆಲ್ಲ ಒಂದು ಮಾನದಂಡ ಮೇಲೆ ತಾವು?
ನಮ್ಮ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, 5 ಪಂಚ ಗ್ಯಾರಂಟಿ ಕೊಟ್ಟಿದ್ದರು, ಪಂಚ ಗ್ಯಾರಂಟಿ ಈಡೇರಿಸಿದ್ದಾರೆ. ಆಮೇಲೆ ರೈತರಿಗೆ ಈ ಬಿರುಗಾಳಲ್ಲೂ ತೊಂದರೆ ಆಗ್ದಂಗೆ ನೋಡ್ಕೊಂಡಿದ್ದಾರೆ. ಆಮೇಲೆ ಡೆವಲಪ್ಮೆಂಟ್ ವರ್ಕು ಎಲ್ಲ ಬಡ್ಜೆಟಲ್ಲಿ ಕೊಟ್ಟು ಮಾಡ್ತಾಯಿದ್ದಾರೆ. ಮೇಯ್ನ್ ಅದೇ ಸ್ಟ್ರೆಂತು.
ತಾವೇ ಒಂದ್ಸರಿ ನೋಡ್ತಾಯಿದ್ರಿ, ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ ಬರ್ತಾಯಿದ್ರಿ. ಬಹುತೇಕ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸಹ ಕುಮಾರಣ್ಣಂಗೆ ಓಟ್ ಹಾಕಬೇಕು. ನಮ್ಮ ಜಿಲ್ಲೆಯಲ್ಲಿ ಅವ್ರಿಗೆ ಓಟ್ ಹಾಕೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು, ಸಾಲ ಮನ್ನಾ ಕಾರ್ಯಕ್ರಮ, ಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ, ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ವಿಶೇಷ ಅಂದರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ KR ಪೇಟೆಗೆ JDS ಕೊಟ್ಟಂಥ ಕಾರ್ಯಕ್ರಮ ಯಾವುದೇ ಪಕ್ಷ ಕೊಟ್ಟಿಲ್ಲ. ಹಾಗಾಗಿ ಕುಮಾರಣ್ಣಂಗೆ ಓಟ್ ಹಾಕಬೇಕು ಅನ್ನೋ ಒಂದು ಮನಸ್ಸು ಎಲ್ಲರೂ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಮತದಾರರಿಗೂ ಸಹ ಇದೆ. ಕೆಲವು ಬೇರೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೊರತುಪಡಿಸಿ ಮತದಾರರಿಗೆ ಸಾಮೂಹಿಕ ಓಟ್ ಹಾಕಬೇಕು ಅನ್ನೋ ಮನಸ್ಸು ಇದೆ. ಚೆನ್ನಾಗಿದೆ.
ಎಲ್ಲ ವೋಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್, ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ದಯಮಾಡಿ ನನಗೆ ವೋಟ್ ಮಾಡಿ ಗೆಲ್ಲಿಸಿ. ಹಸ್ತದ ಗುರುತು ಸೀರಿಯಲ್ ನಂಬರ್ 2, ದಯವಿಟ್ಟು ನನಗೆ ಹಸ್ತದ ಗುರುತಿಗೆ ವೋಟ್ ಹಾಕಿ ಗೆಲ್ಲಿಸಿ ಅಂತ ಹೇಳಿ ಕೇಳ್ಕೊದೆ.
ಮತದಾರರ ಬಗ್ಗೆ ಒಂದು ಜಾಗೃತಿ ಮೂಡಿಸಿ ಸರ್.
ನಾನು ನಿಮ್ಮನೆ ಮಗ, ದಯಮಾಡಿ ನಿಮ್ಮ ಮನೆ ಹುಡುಗ ಅಂತ ತಿಳಿದು ನನಗೆ ವೋಟ್ ಮಾಡೋಕ್ಕೆ ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ.
ಸರ್, KR ಪೇಟೆ ವಿಧಾನಸಭಾ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರ ಎಲ್ಲ ಬೇರೆ ಕಾಂಗ್ರೆಸ್ ಪಾಲಾಗಿದೆ. ಆದರೂ ಯಾವ ರೀತಿಯಲ್ಲಿ ತಮ್ಮ ಒಂದು ಬೆಂಬಲ ಸಿಗುತ್ತೆ ಸರ್?
ತಾವು ನೋಡಿದಿರಿ ನೀವು, ಕಾಂಗ್ರೆಸ್ ಪಲಾಗಿದೆ. ನಮ್ಮ ಕೆಲವೊಂದು ಚುನಾವಣೆ ಟೈಮಲ್ಲಿ ಮೈ ಮರ್ತದ್ದು, ಆಂತರಿಕ ವಿಚಾರದಲ್ಲಿ ವ್ಯತ್ಯಾಸಗಳಾದ್ರಿಂದ ಈಗ ನಾಗಮಂಗಲ 2000 3000 ವ್ಯತ್ಯಾಸ ಆಗಿದೆ, ಮಂಡ್ಯ 2000 3000, ಇವನ್ ಪಾಂಡವಪುರನೂ ಸಹ ಹತ್ರದಲ್ಲೇ ವ್ಯತ್ಯಾಸ ಆಗಿದೆ, ಶ್ರೀರಂಗಪಟ್ಟಣ ಸಹ ತುಂಬ ಅಂತರ ಇಲ್ಲ. ಇದು ಶ್ರೀರಂಗಪಟ್ಟಣ NDA ಅಭ್ಯರ್ಥಿ ಆದ್ರಿಂದ ಎರಡೂ ಪಕ್ಷಗಳು ಮೈತ್ರಿ ಮಾಡ್ತಾಯಿದ್ದಾರೆ. ನಾಗಮಂಗಲ ಎರಡು ಪಕ್ಷ ಎಲ್ಲ ಕಡೆ ಮೈತ್ರಿ ಮಾಡ್ತಾ ಇರೋದ್ರಿಂದ ಇವತ್ತು ನಾವೆಲ್ಲೋ ಒಂದು ಕಡೆ ಜಾತ್ಯತೀತ ಜನತಾದಳಕ್ಕೆ ಕಳೆದ ಬಾರಿ ಓಟ್ ಹಾಕ್ತಾನೆ ವ್ಯತ್ಯಾಸ ಮಾಡಿಕೊಂಡು ಅನ್ಯಾಯ ಮಾಡಿಕೊಂಡು ಅನ್ನೋ ಒಂದು ಮನಸ್ಥಿತಿ ನಮ್ಮ ಮಂಡ್ಯ ಜಿಲ್ಲೆಯ ಪ್ರಬುದ್ಧ ಮತದಾರರಿಗಿದೆ, ಪ್ರಬುದ್ಧತೆ ಬಂದಿದೆ. ಹಾಗಾಗಿ ಖಂಡಿತ ಗೆಲುವು ನಿಶ್ಚಿತ. ಬರೀ ಗೆಲುವು ಅಷ್ಟೇ ಅಲ್ಲ, ತುಂಬ ಹಂತದಲ್ಲಿ ಗೆಲ್ತಾರೆ.
ಮೇಕೆದಾಟು ಅಣೆಕಟ್ಟು ಕಟ್ಟಲ್ಲ ಅಂತ ಒಂದು ಇದು ಮಾಡ್ಕೊಂಡಿದಾರಲ್ಲ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷ ಅದ್ರಾಗ ಏನು ನಮ್ಮ ನಾಡು ನಮ್ಮ ಜಲ ನಮ್ಮ ಹೋರಾಟ ಅಂತೇಳಿ ನಾವು ಹೆಜ್ಜೆಯನ್ನು ಹಾಕಿದ್ವಿ. ಮೇಕೆದಾಟಿಂದ ನಮ್ಮ ಬೆಂಗಳೂರಿಗೆ ಒಂದು ಪಾದಯಾತ್ರೆ ಮಾಡೋದ್ರ ಮೂಲಕವಾಗಿ ನಾವು ಮೇಕೆದಾಟಲ್ಲಿ ಅಣೆಕಟ್ಟು ಕಟ್ಟಬೇಕಂತೇಳಿ ಒಂದು ಗುರಿಯನ್ನು ಸಂಕಲ್ಪವನ್ನು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅವರು ಬೇರೆ ರಾಜ್ಯದವರು ಏನು ಮಾಡ್ತಾರೆ ಅನ್ನೋದು ನಮಗೆ ಸಮಂಜಸ ಅಲ್ಲ. ನಾವು ನಮ್ಮ ರಾಜ್ಯದವರು, ನಮ್ಮ ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ನಮಗೆ ಅನುಮತಿ ದೊರಕುತ್ತೆ. ನಮ್ಮ ರಾಜ್ಯ ಸರ್ಕಾರದವರು ಕೂಡ ಅದಕ್ಕೆ ಈಗಾಗಲೇ ಮೀಸಲು ಹಣವನ್ನು ಕೂಡ ಮೀಸಲಿಡುವಂಥ ರೀತಿಯಲ್ಲಿ ಎಲ್ಲ ಘೋಷಣೆಗೆ ಜಾರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ಒಂದು ಬರಬೇಕಾಯಿತು. ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸರ್ಕಾರವೇ ಅದಕ್ಕೆ ಒಪ್ಪಿಗೆ ಕೊಟ್ಟು ಆ ಯೋಜನೆಯನ್ನು ಜಾರಿಗೆ ತರುವಂಥ ನಿಟ್ಟಲ್ಲಿ ಕೆಲಸವನ್ನು ಮಾಡ್ತೀವಿ.
ಇದೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮೇಕೆದಾಟನ್ನು ಕಟ್ಟೇ ಕಟ್ತೀವಿ ಅಂದ್ಬಿಟ್ಟು ಪಾದಯಾತ್ರೆ ಮಾಡಿದ್ರು. ಇವತ್ತು ಒಂದು ವರ್ಷ ಐತೆ, ಅದ್ರ ಬಗ್ಗೆ ಸದ್ದಿಲ್ಲ. ಇವತ್ತು 92ನೇ ಇಳಿ ವಯಸ್ಸಿನಲ್ಲಿ ದೇವೇಗೌಡ ಅಪ್ಪಾಜಿಯವರು ಕೈ ಮುಗಿದು ಮನವಿ ಮಾಡ್ಕೋತಾರೆ ಕೇಂದ್ರ ಸರ್ಕಾರವನ್ನು, ಇವತ್ತು ಮೇಕೆದಾಟು ಕಟ್ಟಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ, ಅದು ಎರಡೂ ರಾಜ್ಯಗಳಿಗೂ ಒಳ್ಳೆಯದಾಗುತ್ತೆ. ಹೆಚ್ಚುವರಿ ಪ್ರವಾಹ ಬಂದ ಸಂದರ್ಭದಲ್ಲಿ ಮೆಟ್ಟೂರು ಡ್ಯಾಮ್ ತುಂಬಿ ಸಮುದ್ರ ಪಾಲಾಗುತ್ತೆ ನೀರು. ಅಲ್ಲಿ ಒಂದು ಡ್ಯಾಮ್ ಕಟ್ಟಿ ನೀರನ್ನ ಶೇಖರಣೆ ಮಾಡೋದ್ರಿಂದ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅದನ್ನು ಉಪಯೋಗಿಸ್ಕೋಬೋದು. ಜೊತೆಗೆ ಬೆಂಗಳೂರಿಗೆ ಕುಡಿಯೋ ನೀರಿಗೆ ಅನುಕೂಲ ಆಗುತ್ತೆ. ನಾವು KRSಯಿಂದ ಏನು ಡ್ರಾ ಮಾಡ್ತಾಯಿದ್ದೀವಿ ಕುಡಿಯೋ ನೀರಿಗೆ, ಅದನ್ನು ಅಲ್ಲಿ ಕೃಷಿಗೆ ಬಳಸ್ಕೋಬೋದು. KRSಗೆ ಹೇಮಾವತಿ ಮತ್ತು ಹಾರಂಗಿ ಡ್ಯಾಮ್ ನೀರನ್ನು ಅಲ್ಲಿ ಭಾಗದ ರೈತರು ಬಳಸ್ಕೋಬೋದು. ತುಂಬ ಅನುಕೂಲಗಳಿದೆ ಅಂತ ಅಂದ್ಬಿಟ್ಟು ಮನವಿ ಮಾಡಿಕೊಂಡ್ರು. ಬಟ್ ಇವ್ರು ಏನು ಹೇಳಿದ್ರು, ಅದೇ ಮಿತ್ರ ಪಕ್ಷ ಇವತ್ತು ಇಂಡಿಯಾ ಮೈತ್ರಿಕೂಟ ತಮಿಳ್ನಾಡಿನ ಮೈತ್ರಿಕೂಟ ನಾವು NDA ಇದು ಮೇಕೆದಾಟು ಕಟ್ಟಲಿಕ್ಕೆ ಅವಕಾಶ ಕೊಡಲ್ಲ ಅಂದ್ಬಿಟ್ಟು ಚುನಾವಣಾ ಪ್ರಣಾಳಿಕೆಯಲ್ಲಿ ಮಾಡಿ ತಮಗೆಲ್ಲ ಗೊತ್ತಿದೆ, ಎಲ್ಲ ಮತದಾರರಿಗೂ ಗೊತ್ತಿದೆ. ಇವತ್ತು ಪ್ರಗತಿಪರ ಸಂಘಟನೆಗಳು, ರೈತ ಹೋರಾಟಗಾರರು ನಮ್ಮ JDS ಪಕ್ಷಕ್ಕೆ ರಾಜಕೀಯವಾಗಿ ವಿರೋಧಿಸ್ತಿದ್ರು, ಅಲ್ಲ ವಿರೋಧಿಸ್ತಿದ್ರು. ಇವತ್ತು ಅದೇ ಪ್ರಗತಿಪರ ರೈತ ಹೋರಾಟಗಾರರು kumaraswamy ಅವರೇ, ನಿಮ್ಮ ತಂದೆಯವರಿಂದ ಹೋರಾಟ ಮತ್ತು ಕಾವೇರಿ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ, ಅದಕ್ಕೆ ಶಾಶ್ವತವಾದ ಪರಿಹಾರ ಕೊಡುವಂಥ ನಿಟ್ಟಲ್ಲಿ ನೀವು ನಮ್ಮ ಕ್ಷೇತ್ರದಿಂದ ಆಯ್ಕೆಯಾಗಿ ಕೇಂದ್ರ ಸರ್ಕಾರದಲ್ಲಿ ಪ್ರತಿನಿಧಿಸ್ತೀವಿ ಅನ್ನೋ ನಂಬಿಕೆ ನಮಗಿದೆ. ನಾವು ಸಹ ನಿಮಗೆ ಸಹಕರಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಬಹುತೇಕ ಗೆಲುವು ನಿಶ್ಚಿತ.
ಬಟ್ ತುಂಬ ಅಂತದ್ದು ಗೆಲ್ಲಿಸ್ಬೇಕು ಅಂತ ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತರು, ಇವ್ರು ಯಾರಿಗೂ ಏನು ನಮ್ಮಲ್ಲಿ ನಮ್ಮ JDS ಕಾರ್ಯಕರ್ತರಿಗೆ ಯಾವುದೇ ಹಣದ ಆಮಿಷಕ್ಕೆ ಬಲಿಯಾಗಿ ಕೆಲಸ ಮಾಡಿದಾರಲ್ಲ. ಒಂದು ಕರೆ ಕೊಟ್ಟರು ಸಾಕು, ಸಾವಿರಾಂತರ ಜನ ಕಾರ್ಯಕರ್ತರು ಒಂದು ಹೋರಾಟದ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವರೆಲ್ಲ ಒಂದು ಸ್ಫೂರ್ತಿದಾಯಕವಾಗಿ ಹೋರಾಟ ಮಾಡ್ತಾರೆ, ಗೆದ್ದೇ ಗೆಲ್ತೀವಿ.
ಒಂದು ಚುನಾವಣೆ ಅಂತ ಹೇಳಿದ್ರೆ ಆಯಾ ಪಕ್ಷದಲ್ಲಿ ಅಭ್ಯರ್ಥಿಗಳಿರ್ತಾರೆ. ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಇನ್ನೊಬ್ಬರು ಅಂತೇಳಿ ಬರೋದಿಲ್ಲ. ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿ, ಅವರ ಪಕ್ಷಕ್ಕೆ ಅವರ ಅಭ್ಯರ್ಥಿ. ಇಲ್ಲಿ ನಮಗೆ ಯಾವ ವ್ಯಕ್ತಿಗತವಾಗಿ ತಾರತಮ್ಯ ಆಗಲಿ ಮತ್ತೊಂದಿಲ್ಲ. ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು, ಎಲ್ಲ ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತ್ಕೊಂಡು ನಮ್ಮ ಪಕ್ಷದ ಗೆಲುವಿಗಾಗಿ ನಾವೆಲ್ಲರೂ ಕೂಡ ಶ್ರಮಿಸ್ತಾ ಇದ್ದೇವೆ.
ಈಗ ಮಂಡ್ಯಕ್ಕೆ ಅವ್ರು ಬಂದಿಲ್ಲ ಸರ್. ಅವರು ಕುಮಾರಣ್ಣವ್ರನ್ನ ಪ್ರಶ್ನೆ ಮಾಡೋಕ್ಕೆ ನೈತಿಕತೆ ಇಲ್ಲ. ನಮ್ಮ NDA ಪಕ್ಷದ ಅಭ್ಯರ್ಥಿಯವರು, ನಾವು ವಾಲಂಟ್ರಿಯಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒನ್ ಲೈನ್ ಅಜೆಂಡಾ, ಕುಮಾರಣ್ಣರೇ ನೀವೇ ಬರಬೇಕು, ಇಲ್ಲಿ ನಮ್ಮಲ್ಲಿ ನಮ್ಮ ಜಿಲ್ಲೆಯ ಪ್ರತಿನಿಧಿಸಬೇಕು, ನಮ್ಮ ಜಿಲ್ಲೆಯಲ್ಲಿರುವಂಥ ಕಾವೇರಿ ಮತ್ತು ಹೇಮಾವತಿ ಸಮಸ್ಯೆನ ಬಗೆಹರಿಸಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಅಂತ ನಾವು ಮನವಿ ಮಾಡಿದ್ದೀವಿ. ಅವ್ರು ನಮ್ಮನ್ನು ಪ್ರಶ್ನೆ ಮಾಡೋಕ್ಕೆ ಏನು ನೈತಿಕತೆ ಇದೆ? ಇವತ್ತು ರಾಹುಲ್ ಗಾಂಧಿ ಅವರು ಅಮೇಥಿ ಕ್ಷೇತ್ರ, ಇಲ್ಲಿಗೆ ಯಾಕೆ ಬರ್ತಾರೆ ವಯನಾಡ್ಗೆ? ಇವತ್ತು ಸೋನಿಯಾ ಗಾಂಧಿಯವರು ಬಳ್ಳಾರಿಗೆ ಬಂದರು, ಯಾಕೆ ಬರ್ತಾರೆ ಅವರು? ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಕ್ಷೇತ್ರ ಬಿಟ್ಟು ವರ್ಣಕ್ಕೆ ಯಾಕೆ ಹೋದರು? ವರ್ಣಕ್ಕೆ ಯಾಕೆ ಹೋದರು? ಬಾದಾಮಿಗೆ ಹೋಗಿ ಯಾಕೆ ನಿಂತ್ಕೊಂಡಿದ್ರು? ಇಂದಿರಾ ಗಾಂಧಿಯವರು ಬಂದೋಯ್ತು ಹಿಂದೆನೇ ಚಿಕ್ಕಮಗಳೂರಿನಲ್ಲಿ ನಿಂತಿದ್ರು, ಯಾಕೆ ನಿಂತಿದ್ರು? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ನಮ್ಮ ಭಾರತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇಂಡಿಯಾದ ಯಾವುದೇ ಭಾಗದಲ್ಲಿ ಬೇಕಾದ್ರೆ ನಿಲ್ಬೋದು ಲೋಕಸಭೆ ಚುನಾವಣೆಗಂತೂ. ಅವ್ರು ಮಾಡಿದ ಬಾಬಾ ಸಾಹೇಬರು ಮತ್ತು ಅಂಬೇಡ್ಕರ್ ಸಂವಿಧಾನವನ್ನು ನಾವು ಗೌರವಿಸ್ತೀವಿ ಅಂತ ಹೇಳ್ತಾರೆ. ಇವರೇ ಆ ಸಂವಿಧಾನಕ್ಕೆ ಅಪಚಾರ ಬರಂಗೆ ಮಾತಾಡ್ತಾರಲ್ಲ, ನಾಚಿಕೆ ಹಾಕಿಲ್ವ ಅವ್ರಿಗೆ? ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಏನು ನೈತಿಕತೆ ಇದೆ ಅವ್ರಿಗೆ?